ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಎಪಿಸೋಡ್ನಲ್ಲಿ ಚಂದ್ರನ ಜನನ ಹಾಗೂ ಚಂದ್ರ ತನ್ನ ಪತ್ನಿಯರ ಅಸೂಯೆಗೆ ತನ್ನ ಮಾವನಾದ ದಕ್ಷ ರಾಜನಿಂದ ಶಾಪಗ್ರಸ್ತನಾಗಿ ನಂತರ ಶಾಪ ವಿಮೋಚನೆಯಾದ ಕಥೆಯನ್ನ ನೋಡಿದ್ವಿ. ಆದರೆ ಚಂದ್ರನಿಗೆ ಶಾಪ ವಿಮೋಚನೆಯಾದರೂ ತನ್ನ ಪತ್ನಿಯರಿಂದ ಸಂತಾನ ಪಡೆಯುವ ಸೌಭಾಗ್ಯವಿರಲಿಲ್ಲ. ಆದರೂ ಚಂದ್ರನಿಗೆ ಓರ್ವ ಮುದ್ದಾದ ಮಗ ಜನಿಸ್ತಾನೆ. ಮೊದಲು ಚಂದ್ರಲೋಕದಲ್ಲಿಯೂ ಜೀವಸಂಕುಲವಿತ್ತು. ಆದರೆ ಅಲ್ಲಿ ನಡೆದ ಅದೊಂದು ಭೀಕರ ಕಾಳಗದಿಂದ ಚಂದ್ರ ಕೇವಲ ಹತಾಶೆಯಿಂದ ಬೆಳಗುತ್ತಿದ್ದಾನೆ. ನಿಜಕ್ಕೂ ಚಂದ್ರ ಮಾಡಿದ ಪಾಪವಾದರೂ ಏನು? ಚಂದ್ರನ ಅಂಗಳ ಬರಿದಾಗೋಕೆ ಕಾರಣವೇನು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಚಂದ್ರ ತನ್ನ ಗುರುವಿನ ಅಪ್ಪಣೆಯಂತೆ ರಾಜ ಸುಯಾಗ ಮಾಡಿ ಪ್ರಪಂಚದಲ್ಲಿಯೇ ಅತಿ ಪರಾಕ್ರಮಶಾಲಿಯಾಗ್ತಾನೆ. ತನ್ನ ಮಾವ ನೀಡಿದ ಶಾಪದಿಂದ ವಿಮೋಚನೆಯಾಗಿ ಮೊದಲಿನಂತೆಯೇ ಹೊಳೆಯೋಕೆ ಶುರು ಮಾಡ್ತಾನೆ. ಇದರಿಂದ ಅವನಿಗೆ ಗರ್ವ ಹೆಚ್ಚಾಯಿತು. ತನ್ನನ್ನೇ ತಾನು ಮರೆತು ವಿವೇಕಶೂನ್ಯನಾಗಿ ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಯಿಸಲಾರಂಭಿಸಿದ. ಒಂದು ಸಲ ಚಂದ್ರ ಆಕಾಶ ಮಾರ್ಗವಾಗಿ ವಿಹಾರಕ್ಕೆ ಹೊರಟಿದ್ದ. ಹಾಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಭೂಮಿಯ ಕಡೆ ಕಣ್ಣು ಹಾಯಿಸಿದ. ಭೂಲೋಕದಲ್ಲಿ ಒಂದು ಕಿರುತೋಟ ಕಾಣಿಸುತ್ತೆ. ಅದು ದೇವಗುರು ಬೃಹಸ್ಪತಿಗೆ ಸೇರಿದ ಹೂದೋಟವಾಗಿತ್ತು. ಆ ಹೂದೋಟದ ಮಧ್ಯದಲ್ಲಿ ಅವರ ಕುಟೀರ ಇತ್ತು. ದೇವಗುರು ಬೃಹಸ್ಪತಿ ನದಿಯ ಕಡೆಗೆ ಹೊರಟಿದ್ರು. ಅವರ ಪತ್ನಿಯೇ ಅತಿ ಸುಂದರ ಮನಮೋಹಕ ಸ್ತ್ರೀ ತಾರಾ. ತಾರಾ ಎಂದರೆ ಮುತ್ತು. ಆ ದಿನ ಅವಳೊಬ್ಬಳೇ ಗಿಡದಿಂದ ಹೂ ಬಿಡಿಸ್ತಿದ್ಲು. ಆಗ ಸೂರ್ಯ ಉದಯಿಸಿ ಬೆಳಗಾಗುವುದರಲ್ಲಿತ್ತು. ಸೂರ್ಯನ ಕಿರಣಗಳು ತಾರಾಳ ಮುಖದ ಮೇಲೆ ಬಿದ್ದು ತಾರಾಳ ಮುಖ ಚಿನ್ನದ ಮೆರುಗಿನಿಂದ ಸುಂದರವಾಗಿ ಕಾಣಿಸ್ತು. ಚಂದ್ರನಿಗೆ ಆ ಸೌಂದರ್ಯ ಮತ್ತು ತರಿಸ್ತು. ಸೋಮ ಯಾವುದನ್ನು ಯೋಚಿಸದೆ ಭೂಮಿಗಿಳಿದು ಬಂದ. ಸೋಮನು ಸುಂದರ, ಶಾಂತಿ, ತಂಪು ನೀಡುವ ಅತಿ ಚಲುವ. ಅವನು ತಾರಾಳ ಬಳಿ ಬಂದ. ತಾರಾ ಸೋಮನನ್ನ ನೋಡಿ ಮನಸ್ಸೋತಳು. ತಾರಾ ಮತ್ತು ಚಂದ್ರರ ಕಣ್ಣುಗಳು ಒಂದಾದವು. ದೇವತೆಗಳ ಗುರುವಿನ ಪತ್ನಿ ಎಂದು ತಿಳಿದರೂ ತಾರಾಳಿಗೆ ಮನಸೋತು ಅವನಿಗೆ ಅರಿವಿಲ್ಲದೆ ಅವಳ ಕೈ ಹಿಡಿದ. ತಾರಾ ಮುಖವೆತ್ತಿ ಚಂದ್ರನನ್ನ ನೋಡ್ತಾಳೆ. ತಂಪಾಗಿರುವ ಸುಂದರ ಯುವಕ ಸೌಂದರ್ಯದ ರಾಜನಂತಿರುವ ಚಂದ್ರನಿಗೆ ಮನಸೋತು ಅವನನ್ನ ಸ್ಪರ್ಶಿಸ್ತಾಳೆ. ಚಂದ್ರ ತಡ ಮಾಡಲಿಲ್ಲ. ಅವಳನ್ನ ಎತ್ತಿಕೊಂಡು ಆಕಾಶ ಮಾರ್ಗದಲ್ಲಿ ತನ್ನ ಲೋಕಕ್ಕೆ ಕರೆತಂದ. ಇತ್ತ ಬೃಹಸ್ಪತಿಗಳು ಆಶ್ರಮಕ್ಕೆ ಬಂದರು. ಆಶ್ರಮದಲ್ಲಿ ಯಾರೂ ಇರಲಿಲ್ಲ. ಕೂಗಿ ಕರೆದ್ರೂ ತಾರ ಬರಲಿಲ್ಲ.
ಬೃಹಸ್ಪತಿಯು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಎಲ್ಲವೂ ತಿಳಿಯಿತು. ಅನಾಹುತ ಆಯಿತೆಂದು ಚಡಪಡಿಸಿದರು. ಸಹನೆಯ ಕಟ್ಟೆ ಹೊಡೆದು ಮಹಾಕೋಪ ಇಬ್ಬರ ಮೇಲೂ ಬಂತು. ಆದರೂ ಪ್ರತ್ಯಕ್ಷವಾಗಿ ತಿಳಿದುಕೊಳ್ಳೋಣವೆಂದು ಚಂದ್ರನ ಬಳಿ ಬಂದು ಚಂದ್ರನನ್ನ ಕುರಿತು, ನಾನು ಇಲ್ಲದೆ ಇದ್ದಾಗ ಗುರು ಪತ್ನಿಯನ್ನ ಅಪಹರಿಸಿ ತರಬಹುದೇ, ತಕ್ಷಣ ಹಿಂತಿರುಗಿಸು ಎಂದು ಚಂದ್ರನಿಗೆ ಆದೇಶಿಸ್ತಾರೆ. ಆದರೆ ಚಂದ್ರ ತಾರಾಳ ರೂಪದಿಂದ ಮತ್ತನಾಗಿ ಗುರುವಿನ ಮಾತಿಗೆ ಬೆಲೆ ಕೊಡಲಿಲ್ಲ. ಗುರುವು ಮತ್ತೆ ಹೇಳಿದರೂ ಚಂದ್ರ ಬಗ್ಗಲಿಲ್ಲ. ತಾರಾಳನ್ನ ಕಳುಹಿಸೋದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳ್ತಾನೆ. ಈ ರಾಧಾಂತವು ದೇವತೆಗಳಿಗೆ ತಿಳಿತು. ಅವರು ಬೃಹಸ್ಪತಿಯ ಬಳಿ ಬಂದರು. ದೇವತೆಗಳು ಬೃಹಸ್ಪತಿಯ ಪರವಾಗಿಯೂ ದಾನವರು ಚಂದ್ರನ ಪರವಾಗಿಯೂ ನಿಲ್ತಾರೆ. ದೇವ ದಾನವರ ನಡುವೆ ಯುದ್ಧ ಆರಂಭವಾಯಿತು. ಇದನ್ನೇ ತಾರಾಯುದ್ಧ ಎಂದು ಕರೆದರು. ಯುದ್ಧವು ಅದೆಷ್ಟು ಭೀಕರವಾಗಿತ್ತೆಂದ್ರೆ ಉಳಿದ ಲೋಕಗಳೆಲ್ಲ ಅಂಧಕಾರವಾಯಿತು. ಯುದ್ಧದಲ್ಲಿ ಯಾರಿಗೂ ಸೋಲು ಗೆಲುವಿಲ್ಲದೆ ಅನೇಕ ವರ್ಷಗಳ ಕಾಲ ನಡೀತು. ಯುದ್ಧ ಬಾಧೆಯಿಂದ ಭೂದೇವಿಗೆ ಹಿಂಸೆಯಾಗಿ ಬ್ರಹ್ಮನನ್ನ ಮೊರೆ ಹೊಕ್ಕಳು. ಚಂದ್ರನೇ ತಪ್ಪು ಮಾಡಿ ಗುರು ಪತ್ನಿಯನ್ನ ಅಪಹರಿಸಿ ಗುರು ದ್ರೋಹ ಮಾಡಿ ತಾನೇ ಗುರುವಿನ ಜೊತೆ ಯುದ್ಧ ಮಾಡ್ತಿದ್ದಾನೆ. ಇವನ ಸೊಕ್ಕು ಮುರಿಯಲೇಬೇಕೆಂದು ತೀರ್ಮಾನಿಸಿ ಶಿವನೇ ಕೈಲಾಸದಿಂದ ಯುದ್ಧ ಭೂಮಿಗೆ ಬಂದ. ಚಂದ್ರನ ಮೇಲೆ ತನ್ನ ತ್ರಿಶೂಲವನ್ನ ಪ್ರಯೋಗಿಸಿದ. ಚಂದ್ರನನ್ನ ಎರಡು ತುಂಡು ಮಾಡ್ತು ಆ ತ್ರಿಶೂಲ. ಅದೇ ಸಮಯಕ್ಕೆ ಬ್ರಹ್ಮನು ಬಂದು ಎರಡೂ ಕಡೆಯವರೆಗೂ ಸಮಾಧಾನ ಮಾಡಿ ಚಂದ್ರನಿಗೆ ಜೀವದಾನ ಮಾಡ್ತಾನೆ. ನಿನ್ನ ನಡತೆ ಸರಿಯಿಲ್ಲ, ಗುರು ಪತ್ನಿಯ ಜೊತೆ ಸಂಘವು ನಿನ್ನ ದೇಹವನ್ನ ಇಬ್ಬಾಗವಾಗಿ ಮಾಡಿದೆ. ಇನ್ನು ತಡ ಮಾಡಿದ್ರೆ ನಿನ್ನ ಅವಸಾನ ಕಾಲ ಶಿವನಿಂದ ಆಗತ್ತೆ. ತಡ ಮಾಡದೆ ಗುರುವಿನ ಪತ್ನಿಯನ್ನ ಹಿಂತಿರುಗಿಸು ಎಂದು ಆದೇಶಿಸಿದ. ಚಂದ್ರ ಯೋಚಿಸಿ ತನ್ನ ತಪ್ಪಿನ ಅರಿವಾಗಿ ತಾರಾಳನ್ನ ಬಿಡದೆ ವಿಧಿಯಿಲ್ಲ ಎಂದು ತೀರ್ಮಾನಿಸಿ ತಾರಾಳನ್ನ ಬೃಹಸ್ಪತಿಗೆ ಒಪ್ಪಿಸಲು ಒಪ್ಪಿಕೊಂಡ. ಆ ವೇಳೆಗಾಗಲೇ ತಾರಾ ತುಂಬು ಗರ್ಭಿಣಿಯಾಗಿದ್ಲು. ಚಂದ್ರನಿಂದ ಗರ್ಭಧರಿಸಿದ್ಲು. ಬೃಹಸ್ಪತಿಗೆ ತನ್ನ ಗರ್ಭಿಣಿ ಪತ್ನಿಯನ್ನ ನೋಡಿ ಕೆಂಡಾಮಂಡಲವಾದರೂ ತಕ್ಷಣ ಮಗುವನ್ನ ತ್ಯಜಿಸುವಂತೆ ಆಜ್ಞಾಪಿಸಿದ್ರು. ಆದರೆ ತಾರಾ ತ್ಯಜಿಸಲಿಲ್ಲ. ಬದಲಿಗೆ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಗಂಡು ಮಗು ಬಹಳ ಸುಂದರವಾಗಿತ್ತು. ಆ ಮುದ್ದು ಮಗುವನ್ನ ನೋಡಿ ಬೃಹಸ್ಪತಿ ಮತ್ತು ಚಂದ್ರ ಇಬ್ಬರೂ ಮಗು ತಮ್ಮದೆಂದು ಪಡೆಯಲು ಮುಂದಾಗ್ತಾರೆ. ಆದರೆ ತಾಯಿಯಾದ ತಾರಾ ಮಗು ಯಾರದೆಂದು ಹೇಳದೆ ತಲೆ ತಗ್ಗಿಸಿ ನಿಂತಿರೋದನ್ನ ಕಂಡ ಆ ಮಗುವೇ ಮಾತನಾಡ್ತು. ತಾಯಿಯೇ, ನಾನು ಯಾರ ಮಗುವೆಂದು ತಿಳಿಸು. ನೀನು ನನಗೆ ತಾಯಿಯಾಗಿರುವೆ. ಇಲ್ಲದಿದ್ರೆ ಮುಂದೆ ಯಾವ ಸ್ತ್ರೀಯೂ ನಿಜವನ್ನ ಹೇಳಬಾರದೆಂದು ಶಾಪ ನೀಡುತ್ತೇನೆ ಎಂದು ಮಗುವೇ ಮಾತನಾಡ್ತು. ತಾಯಿಯು ಗಾಬರಿಯಾದ್ಲು. ಗಾಬರಿಯಾದ ತಾಯಿಯನ್ನ ಬ್ರಹ್ಮನು ಈ ಮಗುವಿನ ನಿಜವಾದ ತಂದೆ ಯಾರು ಎಂದರು. ತಾರಾ ನಾಚಿಕೆಯಿಂದ ಈ ಮಗುವಿನ ತಂದೆ ಚಂದ್ರ ಎನ್ನುತ್ತಾಳೆ. ಚಂದ್ರನಿಗೆ ಅಪಾರ ಆನಂದವಾಗಿ ಆ ಮಗುವನ್ನ ತನ್ನ ಲೋಕಕ್ಕೆ ಕರೆದುಕೊಂಡು ಹೋದ. ಈ ಮಗುವೇ ಮುಂದೆ ಚಂದ್ರವಂಶದ ಪ್ರಥಮ ಕುಡಿಯಾದ. ಇವನೇ ಮುಂದೆ ಬುಧ ಗ್ರಹವಾದ.
ಈ ಅವಮಾನವನ್ನ ಸಹಿಸದ ಬೃಹಸ್ಪತಿಯು ತಾರಾಳನ್ನ ನೀನು ಸುಟ್ಟು ಬೂದಿಯಾಗು ಎಂದು ಶಪಿಸಿದ. ತಾರಾಳು ಸುಟ್ಟು ಬೂದಿಯಾದ್ಲು. ಸ್ತ್ರೀ ಓರ್ವಳು ತನ್ನೆದುರೇ ಸುಟ್ಟು ಬೂದಿಯಾಗೋದನ್ನ ನೋಡಿ ಬ್ರಹ್ಮನು ಬೇಸರಪಟ್ಟ. ಅವನ ಮನಸ್ಸು ಮರುಗಿತು. ಈ ಬೂದಿ ರಾಶಿಯಿಂದ ಮೊದಲಿನ ತಾರಾಳು ಹುಟ್ಟಿ ಬರಲಿ ಎಂದು ಆಜ್ಞಾಪಿಸಿದ ಬ್ರಹ್ಮ. ಬ್ರಹ್ಮನ ಆದೇಶದಂತೆ ತಾರಾ ಮರುಜನ್ಮ ಪಡಿತಾಳೆ. ಅವಳ ಕರ್ಮವೆಲ್ಲ ಆಕೆಯ ಹಿಂದಿನ ಜನ್ಮಕ್ಕೆ ಮುಗಿದಿದೆ ಎಂದ ಬ್ರಹ್ಮ. ಹಾಗಾಗಿ ಬೃಹಸ್ಪತಿ ಗುರು ಬ್ರಹ್ಮನ ಆದೇಶದಂತೆ ತನ್ನ ಆಶ್ರಮಕ್ಕೆ ತಾರಾಳನ್ನ ಕರೆದುಕೊಂಡು ಹೋದ. ಇತ್ತ ಚಂದ್ರನ ಲೋಕದಲ್ಲಿ ಯುದ್ಧದ ತೀವ್ರತೆಯಿಂದ ಚಂದ್ರನ ಅಂಗಳ ಬೂದಿಯಂತಾಯಿತು. ದಾನವರು ದೇವತೆಗಳ ಆರ್ಭಟಕ್ಕೆ ಎಲ್ಲೆಲ್ಲೂ ಬೃಹತ್ ಕಂದಕ ಕುಳಿಗಳೇ ಮೂಡಿಬಿಟ್ವು. ತನ್ನ ಲೋಕವನ್ನ ನೋಡಿದ ಚಂದ್ರನಿಗೆ ಮರುಕ ಉಂಟಾಯಿತು. ಈ ದಯಾನೀಯ ಸ್ಥಿತಿಗೆ ನನ್ನ ಅಹಂ ಕಾರಣವೆಂದು ಮರುಕಪಟ್ಟುಕೊಂಡ. ಹಾಗಾಗಿ ಇಂದಿಗೂ ಚಂದ್ರನಲ್ಲಿ ಒಂದು ಜೀವ ಸಂಕುಲವೂ ಇಲ್ಲದಿರೋದರ ಹಿಂದೆ ಇದೇ ಕಾರಣವೆನ್ನುತ್ತೆ ಪೌರಾಣಿಕ ಕಥೆ. ಇದೀಗ chandrayaan 3ರ ಸಂಶೋಧನೆಯಲ್ಲಿ ಚಂದ್ರನಂಗಳದಲ್ಲಿ ಖನಿಜ, ಸಂಪನ್ಮೂಲ, ಜಲ ಮುಂತಾದ ಅತ್ಯಮೂಲ್ಯ ಕುರುಹಿನ ಜಾಡು ಹಿಡಿದಿರುವ ಇಸ್ರೋಗೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ದಾನವರು ದೇವತೆಗಳು ನೆಲೆಸಿದ್ದ, ಅಲೆದಾಡಿದ್ದ ಅತಿ ಶಕ್ತಿಭರಿತ ಗ್ರಹವೇ ಚಂದ್ರ. ನಮ್ಮ ಸನಾತನ ಪರಂಪರೆಯನ್ನೊಮ್ಮೆ ಮೆಲುಕು ಹಾಕುತ್ತಾ ಹೋದಂತೆಲ್ಲ ಅದೊಂದು ಸಾಕ್ಷ್ಯಾಧಾರಿತ ಘಟನೆಗಳ ಸರಮಾಲೆ ತೆರೆದುಕೊಳ್ಳುತ್ತೆ. ಆಗ ವಿಸ್ಮಯವೂ ಇಲ್ಲ, ಕಲ್ಪನೆಯೂ ಇಲ್ಲ. ಎಲ್ಲವೂ ಘಟಿಸಿದ ಘಟನೆಗಳ ಸತ್ಯಗಳನ್ನು ಅನಾವರಣ ಮಾಡುತ್ತೆ. ಅವೆಲ್ಲವೂ ನಮ್ಮ ತರ್ಕಕ್ಕೆ ಸ್ಪಷ್ಟವಾಗುತ್ತಾ ಸಾಗತ್ತೆ. ಇವಿಷ್ಟು ಚಂದ್ರಗ್ರಹದ ಕುರಿತಾದ ಪೌರಾಣಿಕ ಕಥೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಸ್ಟೋರಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.